ಒಂದೂರಲ್ಲಿ ಸೂರ್ಯಕಾಂತಂ ಚಂದ್ರಕಾಂತಂ ಅಂತ ಅತ್ತೆ ಸೊಸೆ ಇದ್ರು. ಚಂದ್ರಕಾಂತಂಗೆ ಆಸೆ ಜಾಸ್ತಿ, ಸೂರ್ಯಕಾಂತನ್ಗೆ ಕೋಪ ಜಾಸ್ತಿ. ಸೊಸೆ ಏನ್ ಚಿಕ್ಕ ತಪ್ಪು ಮಾಡಿದ್ರು ಬೈತಾ ಇರ್ತಿದ್ಲು. ಆದ್ರೆ ಚಂದ್ರಕಾಂತ ಅವಳ ಅತಿ ಆಸೆನ ಸ್ವಲ್ಪ ಸಹ ಬದ್ಲಾಯಿಸ್ಕೋದೆ ತಪ್ಪ ಮೇಲೆ ತಪ್ಪು ಮಾಡ್ತಾ ಮಾಡ್ತಾ ಅತ್ತೆ ಹತ್ರ ಬೈಸ್ಕೊತಿದ್ಲು. ಚಂದ್ರಕಾಂತನ್ಗೆ ಸ್ವೀಟ್ಸ್ ಅಂದ್ರೆ ತುಂಬಾ ಇಷ್ಟ. ಎಲ್ಲಿ ಲಡ್ಡು ಕಾಣಿಸಿದ್ರೆ ಅಲ್ಲೇ ನಿಂತ್ಕೊಂಡು ತಿಂದ್ ಮುಗಿಸ್ತಿದ್ಲು. ಹಂಗೆ ದಿನ ಕಳೀತಾ ಇತ್ತು. ಒಂದಿನ ಸೂರ್ಯಕಾಂತಂ ಹಾಲಲ್ಲಿ ಕುತ್ಕೊಂಡಿರುವಾಗ ಅವ್ರ ಮಗ ಅವ್ರ ಹತ್ರ ಬಂದು,
ಅಮ್ಮ, ನಾನು ಸಿಟಿಗೆ ಹೋಗಿ ಬರ್ತೀನಿ.
ಟೌನ್ಗ? ಟೌನ್ಗೆ ಇವಾಗ ಯಾಕೋ?
ಗಣೇಶ ಚತುರ್ಥಿ ಬರ್ತಾ ಇದೆ ಅಲ್ವಾ, ಹಾಗಾಗಿ ಒಂದು ದೊಡ್ಡ ಮೂರ್ತಿ ತಂದು ಪೂಜೆ ಮಾಡೋಣ ಅಂತ, ಹಾಗಾಗಿ ಪೇಟೆಗೆ ಹೊರಟಿದ್ದೀನಿ.
ಹೌದಾ, ವಿಗ್ರಹಕ್ಕೆ ದುಡ್ಡು ಸೇರ್ಸಿದ್ಯಾ?
ಹಾಂ ಅಮ್ಮ, ದುಡ್ಡೆಲ್ಲ ಒಟ್ಟಾಗಿದೆ, ಜನರೆಲ್ಲ ಸೇರಿ ದುಡ್ಡು ಕೊಡ್ತಾರೆ ಅಂತೇಳಿ ಹೇಳಿದ್ದಾರೆ.
ಹೌದಾ, ಸರಿ ಸರಿ. ಇನ್ನು ಎಷ್ಟ್ ಜನ ನಮ್ಮೂರಲ್ಲಿ ವಿಗ್ರಹ ಇಡ್ತಿದಾರೋ ತಿಳ್ಕೊ.
ಯಾಕಮ್ಮ?
ಎಲ್ಲಾ ವಿಗ್ರಹಕ್ಕೂ ನಾವು ಲಡ್ಡು ಕೊಡೋಣ ಕಣೋ.
ತುಂಬ ಲಡ್ಡು ಬೇಕಾಗ್ಬೋದಮ್ಮ, ಗಲ್ಲಿಗೊಂದೊಂದು ಗಣಪತಿ ಇಟ್ಟಿದ್ದಾರೆ.
ಅಯ್ಯೋ ಪರವಾಗಿಲ್ಲ ಕಣೋ, ಎಷ್ಟಿದ್ರೂ ಪರವಾಗಿಲ್ಲ, ಎಲ್ಲಾರ್ಗೂ ಕೊಡ್ತೀವಂತ ಹೇಳು
ಸರಿ ಅಮ್ಮ, ನಾನು ಹೊರಡ್ತೀನಿ.
ಅನ್ಕೋತಾ ಅಲ್ಲಿಂದ ಹೋಗ್ತಾರೆ. ತಾಯಿ ಮಗನ ಮಾತು ರೂಮಿಂದ ಕೇಳಿಸ್ಕೊಂಡಿದ್ ಚಂದ್ರಕಾಂತ, ಊರ್ಗೆಲ್ಲ ವಿನಾಯಕನ್ಗ್ ಲಡ್ಡು ಕೊಡ್ತೀರಾ? ನಾನ್ ಕೇಳಿದ್ರೆ ಒಂದು ಕೊಡಲ್ಲ. ಅದಲ್ದೆ ನನ್ ಲಡ್ಡು ತಿಂದ್ರೆ ಯಾವಾಗ್ಲೂ ಅದೇನಾ ಅಂತ ಬೇರೆ ಕೇಳ್ತೀರಾ. ಈಗ ಇವ್ರೇನಾದ್ರೂ ಲಡ್ಡು ಶಾಪ್ ಇಟ್ಕೊಂಡಿದಾರಾ? ಒಂದ ಎರಡ, ಪೂರ್ತಿಯಾಗಿ ಇಪ್ಪತ್ ಗಣೇಶ ಇರತ್ತೆ. ಅಷ್ಟು ವಿಗ್ರಹಗಳಿಗೆ ಲಡ್ಡು ಹೆಂಗ್ ಕೊಡ್ತಾಳೆ? ಏನ್ ಬೇಡ್ಕೊಂಡಿದ್ದಾರೆ? ಅದು ಅಷ್ಟ್ ದೊಡ್ಡ ಬೇಡಿಕೆ ಏನೋ ಬೇಡ್ಕೊಂಡಿದ್ದಾರೆ. ಏನಂತ ಹೋಗಿ ಕೇಳೋಣ. ಕೇಳ್ತೀನಿ, ನನ್ಗೇನಾದ್ರೂ ಭಯಾನ? ಹಂಗಂತ ಅನ್ಕೊಂಡು ಅತ್ತೆ ಹತ್ರ ಬಂದು, ಅತ್ತಿಯಮ್ಮ ಕಾಫಿ ಕುಡಿತೀರಾ? ಆ ಏನ್ ಕೆಲ್ಸ ಮಾಡಿದ್ಯೆ? ಅಯ್ಯೋ ರಾಮ, ನಾನೇನ್ ಮಾಡಿಲ್ಲ ಅತ್ತೆ. ಮತ್ತ್ಯಾಕೆ ಕಾಫಿ ಕುಡಿತೀರಾ ಅತ್ತಿಯಮ್ಮ ಅಂತ ಕೇಳ್ತಿದ್ಯಾ? ನೀನೇನಾದ್ರೂ ತಪ್ಪು ಮಾಡ್ದಾಗ ಮತ್ತೆ ಏನಾದ್ರೂ ನಷ್ಟ ಬರೋ ಕೆಲ್ಸ ಕಿತಾಪತಿ ಮಾಡ್ದಾಗ್ಲೇ ನೀನು ಈ ತರ ನನ್ಗೆ ಐಸ್ ಮಾಡಕ್ಕೆ ಪ್ರೀತಿಯಿಂದ ಕೇಳ್ತೀಯಾ? ಮತ್ ಈಗ ಯಾಕೆ ಕೇಳಿದ್ಯೆ? ನಿಮ್ಗೆ ನನ್ ಮೇಲೆ ಫುಲ್ ಕಾನ್ಫಿಡೆನ್ಸ್ ಅತ್ತೆ. ಹಾ, ಮತ್ತೆ ನೀವ್ ಮಾಡೋ ಕೆಲ್ಸ ಹಂಗೆ. ಈಗೇನು ತಲೆ ಹರಟೆ ಕೆಲ್ಸ ಮಾಡಿಲ್ಲ ಅತ್ತೆ. ಓ, ಹಾಗಾದ್ರೆ ಇನ್ಮೇಲೆ ಮಾಡಕ್ ಹೋಗ್ತಿದ್ಯಾ? ಹೌದು, ನಿಮ್ ಕೊಡೋ ಟೀಯಲ್ಲಿ ಹಾಗಲ್ಕಾಯಿ ರಸ ಮಿಕ್ಸ್ ಮಾಡ್ಕೊಡ್ತೀನಿ ಹಂಗಂತ ಮನ್ಸಲ್ಲಿ ಅನ್ಕೋತಾಳೆ. ಅದನ್ ನೋಡಿದ್ ಸೂರ್ಯಕಾಂತ, ಏನೇ ಸೈಲೆಂಟ್ ಆಗ್ಬಿಟ್ಟಿದ್ಯಾ? ಅಯ್ಯೋ ಏನಿಲ್ಲ ಅತ್ತೆ, ಆಗ್ಲೇ ನಿಮ್ ಮಗನ್ ಜೊತೆ ನೀವ್ ಮಾತಾಡ್ತಿರೋದು ನಾನ್ ಕೇಳ್ದೆ. ಏನೋ ಲಡ್ಡು ಅಂತಿದ್ರಿ, ಲಡ್ಡು ತರಕ್ ಹೇಳಿದೀರಾ? ನನ್ಗ್ ಲಡ್ಡು ಅಂದ್ರೆ ತುಂಬಾ ಇಷ್ಟ, ನಿಮ್ಗ್ ಗೊತ್ತಲ್ವಾ? ನನ್ಗೊಂದ್ ಕೊಡಿ. ಏನ್ ಕಿವಿನೇ ನಿಂದು, ಹೆಂಗ್ ಮಾತಾಡಿದ್ರು ನಿಂಗ್ ಕೇಳಿಸ್ಬಿಡುತ್ತೆ. ನಿನ್ಗಿರೋದು ಇಷ್ಟ ಅಲ್ಲ, ನಿನ್ಗೆ ಇರೋದು ಹುಚ್ಚು. ಹಸು ಹುಲ್ ತಿಂದಂಗೆ ನೀನು ಲಡ್ಡುಗಳು ತಿಂತಾನೇ ಇರ್ತೀಯ. ಹಂಗಂತಿದ್ದಾಗ ಚಂದ್ರ ಸಪ್ಪಗ್ ಮುಖ ಇಟ್ಟು ಮನ್ಸಲ್ಲಿ, ಇವಾಗ ಇವಳು ನನ್ ಬೈದ್ಲಾ ಇಲ್ಲ ಹೊಗಳಿದ್ಲಾ?
ಏನೋ ಬಿಡು, ಯಾಕತ್ತೆ ಯಾವಾಗ್ಲೂ ನನ್ನ ಹೊಗಳ್ತೀರಾ? ಲೇ, ನಾನ್ ನಿನ್ನ ಹೊಗಳಿಲ್ವೇ? ಹಂಗಂದಿದ ತಕ್ಷಣ ಚಂದ್ರಕಾಂತ ಶಾಕ್. ಊರಲ್ಲಿ ಎಲ್ಲ ವಿನಾಯಕ ಚೌತಿಗೆ ವಿನಾಯಕನಿಡ್ತಾರಲ್ವಾ, ಅದಕ್ಕೆ ದೇವ್ರ ಕೈಯಲ್ಲಿರೋ ಲಡ್ಡುನ ಕೊಡೋಣ ಅಂತ ನಾನ್ ಡಿಸೈಡ್ ಮಾಡಿದೀನಿ. ಹೌದಾ? ಹಾಗಾದ್ರೆ ಆ ಲಡ್ಡು ಎಲ್ಲ ತಂದ್ಬಿಟ್ಟಿದೀರಾ? ತರಿಸ್ತೀನಿ, ಆದ್ರೆ ನಿನಗ್ ತೋರ್ಸಲ್ಲ. ಈಗ ನೀನೋಗ್ ನನ್ ಕಾಫಿ ತಗೊಂಡ್ ಬಾ. ಸರಿ ಅಂತ ಹೇಳಿ ಮನೇಲಿರುವ ಪೂಜೆ ರೂಮ್ ಹತ್ರ ಬಂದು ಸೂರ್ಯಕಾಂತ, ಆ ಪೂಜೆ ರೂಮಲ್ಲಿ ವಿನಾಯಕನ ವಿಗ್ರಹ ಇತ್ತು. ಆ ವಿಗ್ರಹನ ನೋಡಿ ನಮಸ್ಕಾರ ಮಾಡ್ಕೋತಾ ಅವಳು, ದೇವ್ರೆ, ಯಾವಾಗಿಂತರ ಈ ಸಲನೂ ಎಲ್ಲಾ ವಿನಾಯಕ ಮಂಡಪಕ್ಕೆ ನಾನು ಲಡ್ಡುಗಳು ಕಳಿಸ್ತಿದ್ದೀನಿ, ಎಲ್ಲ ಸರಿಯಾಗಿ ನಡೆಯೋ ತರ ನೀನೇ ಆಶೀರ್ವಾದ ಮಾಡ್ಬೇಕು ಸ್ವಾಮಿ ಹಂಗಂತ ಹೇಳಿ ವಿಗ್ರಹ ಕೈಯಲ್ಲಿರುವ ಚಿಕ್ಕ ಲಡ್ಡುನ ತಗೊಂಡು ಕಣ್ಣಿಗ್ ಹತ್ಕೊಂಡು ರೂಮ್ ಒಳಗಡೆ ಹೋಗ್ತಾಳೆ. ಎಲ್ಲಾ ಬಚ್ಚಿಟ್ಕೊಂಡಿದ್ ನೋಡಿದ್ ನಮ್ ಚಂದ್ರ, ಏನಪ್ಪಾ ಇದು, ಎಲ್ಲಾ ವಿಗ್ರಹಕ್ಕೂ ಲಡ್ಡು ಕೊಡ್ತೀನಿ ಅಂತ ಹೇಳಿದ್ ನಮ್ಮತ್ತೆ ನಮ್ ಪೂಜೆ ರೂಮಲ್ಲಿರುವ ಚಿಕ್ಕ ಲಡ್ಡುನ ತಗೊಂಡ್ ರೂಮ್ಗೆ ಹೋಗ್ತಿದಾರೆ, ಏನ್ ಮಾಡ್ತಾರಪ್ಪ ಇದನ್ನ ಹಂಗಂತ ಅನ್ಕೊಂಡು ಅನ್ಕೋತಾ ಅತ್ತೆ ಹಿಂದೆ ಹೋಗಿ ನೋಡ್ತಾ ಇರ್ತಾಳೆ. ಸೂರ್ಯಕಾಂತ ಅವಳ ರೂಮ್ ಒಳಗಡೆ ಹೋಗಿ ಆ ಲಡ್ಡುನ ಒಂದ್ ದೊಡ್ಡ ತಟ್ಟೆಯಲ್ಲಿಟ್ಟು ಮತ್ತೆ ಕೈ ಮುಗಿದು ಬೇಡ್ಕೋತಾ ಇರ್ತಾಳೆ. ಕಣ್ ಮುಚ್ಚಿ ತೆಗೆಷ್ಟೊತ್ತಿಗೆ ಆ ತಟ್ಟೆ ಫುಲ್ ಲಡ್ಡುಗಳಿತ್ತು. ಅದನ್ ನೋಡಿ ಚಂದ್ರಕಾಂತ ಶಾಕ್ ಆಗ್ತಾಳೆ. ಮತ್ತೆ, ಮನೆಯಲ್ಲಿ ಮ್ಯಾಜಿಕಲ್ ಲಡ್ಡು ಇಟ್ಕೊಂಡಿದ್ದೀರಾ ಅಮ್ಮ ಅತ್ತೆ, ಅದಕ್ಕೇನೆ ಎಲ್ಲಾರ್ಗೂ ಲಡ್ಡುಗಳು ಕೊಡ್ತೀನಿ ಅಂದಿದ್ ನೀವು? ಈ ವಿಷಯ ನೀವು ನನಗೆ ಹೇಳೇ ಇಲ್ಲ. ಇಷ್ಟು ದಿನ ಮನೇಲಿ ಮ್ಯಾಜಿಕಲ್ ಲಡ್ಡು ಇದೆ ಅಂತ ನನಗ್ ಗೊತ್ತಿದ್ರೇನಾ? ಹ್ಮ್, ಅದ್ರಿಂದ ದಿನ ಲಡ್ಡುಗಳು ಮಾಡ್ಕೊಂಡು ನಾನು ತಿಂತಿದ್ದೆ ಗೊತ್ತಾ ಹಂಗಂತ ಅನ್ಕೋತಾ ಇರುವಾಗ ಸೂರ್ಯಕಾಂತ ಲಡ್ಡುಗಳನ್ನೆಲ್ಲ ಎತ್ತಿಟ್ಟು ಪೂಜೆ ರೂಮಿಂದ ತಂದಿದ್ದ ಚಿಕ್ಕ ಲಡ್ಡುನ ಕೈಯಲ್ಲಿ ಎತ್ಕೊಂಡ್ ಬರ್ತಾ ಇರ್ತಾಳೆ. ಅದನ್ ನೋಡಿದ್ ಚಂದ್ರ ಅಲ್ಲಿಂದ ಕಿಚನ್ ಒಳಗಡೆ ಓಡೋಗ್ಬಿಡ್ತಾಳೆ. ಸೂರ್ಯಕಾಂತ ಆ ಲಡ್ಡುನ ತಗೊಂಡ್ ಬಂದು ಮತ್ತೆ ದೇವ್ರ ಕೈಯಲ್ಲಿಟ್ಟು ಮತ್ತೆ ನಮಸ್ಕಾರ ಮಾಡ್ಕೋತಾಳೆ. ಅಡ್ಗೆ ಮನೆಗ್ ಬಂದಿದ್ ಚಂದ್ರಕಾಂತ, ಅಮ್ಮ ಅತ್ತೆ, ಮನೇಲ್ ಬಂಗಾರ ಮೊಟ್ಟೆ ಇಡೋ ಕೋಳಿ ಇದ್ದಾಗ ಅದ್ರಿಂದ ಬಂಗಾರದ ಭವಂತಿ ಕಟ್ಬೇಕು, ಅದನ್ ಬಿಟ್ಟು ಬಚ್ಚಿಕ್ಕಿದ್ರೆ ಆಗುತ್ತಾ? ಯಾವಾಗ ಬದ್ಲಾಗ್ತೀರತ್ತೆ ನೀವು ಅನ್ಕೋತಾ ಇರುವಾಗ ಹಾಲಲ್ಲಿರುವ ಸೂರ್ಯಕಾಂತ, ಚಂದ್ರ, ಇನ್ನ ಎಷ್ಟೊತ್ತೆ ಕಾಫಿ? ಹಾ ಬರ್ತಿದ್ದೀನತ್ತೆ, ತಗೊಳ್ಳಿ ಅತ್ತೆ. ನನಗ್ ಗೊತ್ತಿಲ್ದೆ ಆ ಲಡ್ಡುನ ಪೂಜೆ ರೂಮಲ್ಲಿ ನೀವ್ ಎತ್ಕೊಂಡೋಗಿ ಬಚ್ಚಿಕ್ಕಿದೀರಾ? ಹಾ ನೋಡ್ತಾನೆ ರೀ, ಆ ಲಡ್ಡು ಇಂದ ನನಗ್ ಬೇಕಾದಷ್ಟು ಲಡ್ಡು ತಗೊಂಡು ನನ್ಗ್ ಬೇಕಾದಷ್ಟು ಲಡ್ಡು ತಿಂದು ಮಿಕ್ಕಿರೋ ಲಡ್ಡುನ ಸ್ವೀಟ್ ಶಾಪಲ್ಲಿ ಮಾರಿ ದುಡ್ಡು ಮಾಡ್ಕೋತೀನಿ. ಆ ದುಡ್ಡಿಂದ ಸೀರೆ, ಒಡವೆ ಏನ್ ಬೇಕೋ ಅದೆಲ್ಲ ತಗೋಬೋದು ಹಂಗಂತ ಅನ್ಕೋತಾ ಇರ್ತಾಳೆ. ಅವಳು ಅನ್ಕೊಂಡಂಗೆ ಅವಳ ಅತ್ತೆಗ್ ಗೊತ್ತಿಲ್ದೆ ಒಂದಿನ ಲಡ್ಡುನ ತಗೊಂಡು ಅವಳ ರೂಮ್ ಒಳಗಡೆ ಹೋಗ್ಬಿಡ್ತಾಳೆ. ಒಂದು ದೊಡ್ಡ ತಟ್ಟೆ ಮಂಚದ ಮೇಲೆ ಇಟ್ಟು ಆ ತಟ್ಟೆಯಲ್ಲಿ ಲಡ್ಡು ಇಡ್ತಾಳೆ. ಅವಳ ಅತ್ತೆ ಮಾಡ್ದಂಗ್ಲೆ ಕಣ್ ಮುಚ್ಕೊಂಡ್ ತೆಗಿತಾಳೆ. ಒಂದ್ ಕಣ್ ತೆಗ್ದು ತಟ್ಟೆ ನೋಡ್ತಾ ಇರ್ತಾಳೆ. ತಟ್ಟೆಯಲ್ಲಿ ಲಡ್ಡುನೇ ಬಂದಿಲ್ಲ. ಅದನ್ ನೋಡಿ ಆಶ್ಚರ್ಯದಿಂದ, ಇದೇನು ಅತ್ತೆ ಕಣ್ ಮುಚ್ಚ್ ತೆಗಿಯೋಷ್ಟೊತ್ತಿಗೆ ಎಷ್ಟು ಲಡ್ಡುಗಳು ಬಂದ್ಬಿಡ್ತು, ನಾನ್ ಕಣ್ ಮುಚ್ಕೊಂಡ್ ತೆಗೆದ್ರೆ ಬಂದಿಲ್ವಲ್ಲ, ಇನ್ನೊಂದ್ಸಲ ಟ್ರೈ ಮಾಡ್ತೀನಿ ಹಂಗಂತ ಮತ್ತೆ ಕಣ್ ಮುಚ್ಕೊಂಡ್ ತೆಗಿತಾಳೆ ಚಂದ್ರ. ಆದ್ರೂ ತಟ್ಟೆಯಲ್ಲಿ ಒಂದ್ ಲಡ್ಡು ಸಹ ಬಂದಿಲ್ಲ. ಅದನ್ ನೋಡಿ ಚಂದ್ರ ಆಶ್ಚರ್ಯದಿಂದ, ಏನಾಯ್ತಿದ್ದಕ್ಕೆ? ಇದ್ರ ಶಕ್ತಿ ಎಲ್ಲ ಹೊಟ್ಟೋಯ್ತಾ? ಯಾಕ್ ಲಡ್ಡು ಬರ್ತಿಲ್ಲ? ಇನ್ನೊಂದ್ಸಲ ಟ್ರೈ ಮಾಡ್ತೀನಿ ಹಂಗಂತ ಅನ್ಕೋತಾ ಮತ್ತೆ ಇನ್ನೊಂದ್ಸಲ ಟ್ರೈ ಮಾಡ್ತಾಳೆ. ಈಗ ಕಣ್ ಮುಂದೆ ಲಡ್ಡುಗಳಿಲ್ಲ. ಅವ್ರ ಅತ್ತೆ ಸೂರ್ಯಕಾಂತ ಪ್ರತ್ಯಕ್ಷ ಆಗ್ತಾರೆ. ಅತ್ತೆ ನೋಡಿದ ತಕ್ಷಣ ಚಂದ್ರಕಾಂತ ಶಾಕ್. ಏನ್ ಮಾಡ್ತಿದೀಯೇ? ಅದು ಅತ್ತೆ, ಲಡ್ಡು ತಿನ್ನೋಣ ಅಂತ ತಗೊಂಡ್ ಬಂದೆ. ಹಲ್ಲು ಉದುರ್ಸ್ಬಿಡ್ತೀನಿ. ಪೂಜೆ ರೂಮಲ್ಲಿರುವ ಲಡ್ಡು ತಿನ್ಬಾರ್ದು ಅಂತ ನಿನ್ಗೆ ಎಷ್ಟ್ ಸಲ ಹೇಳೋದೆ? ಹಂಗಿದ್ರು ಯಾಕೆ ಮುಟ್ಕೊಂಡೆ? ಅಂದ್ರೆ ಅಂದ್ರೆ ಅತ್ತಿಯಮ್ಮ ಹಂಗಂತ ಸಂಕೋಚ ಪಡ್ತಿದ್ರೆ ಸೂರ್ಯಕಾಂತ ಕೋಪದಿಂದ ಹೇಳೋ ಹಂಗಂತ ಗಟ್ಟಿಯಾಗಂತಾಳೆ. ಅದಕ್ಕೆ ಚಂದ್ರ ಭಯದಿಂದ, ಅತ್ತಿಯಮ್ಮ, ರೂಮಲ್ಲಿ ನೀವು ಒಂದ್ ಲಡ್ಡು ಇಟ್ಕೊಂಡು ತುಂಬಾ ಲಡ್ಡು ಬರ್ಸಿದ್ದು ನಾನ್ ನೋಡ್ಬಿಟ್ಟೆ, ಅದಕ್ಕೆ ಹಂಗೆ ಮಾಡೋಣ ಅಂತ ನಾನು ತಂದೆ. ಬದ್ಲಾಗಲ್ವೇನೆ ನೀನು? ನಿನ್ನಂತಹ ಸ್ವಾರ್ಥರ್ಗಲ್ಲ ಅದು ಕೆಲ್ಸ ಮಾಡೋದಿಲ್ವೇ? ಅದು ನಿನ್ನಂತವಳಿಗೆ ಒಂದ್ಸಲನೂ ಮ್ಯಾಜಿಕಲ್ ಪವರ್ಸ್ ಎಲ್ಲ ವರ್ಕ್ ಆಗೋದಿಲ್ಲ. ಅದ್ರಿಂದ ನೀನು ಹುಚ್ಚುಚ್ಚ ಪ್ರಯತ್ನ ಎಲ್ಲ ನಿಲ್ಸ್ಬಿಟ್ಟು ಆ ಲಡ್ಡು ಎಲ್ಲಿಂದ ತಂದ್ಯೋ ಅಲ್ಲೇ ಇಡು. ಆಯ್ತತ್ತಿಯಮ್ಮ ಹಂಗಂತ ಅನ್ಕೊಂಡು ಲಡ್ಡುನ ಎತ್ಕೊಂಡು ಹೋಗ್ತಿರುವಾಗ, ಒಂದ್ ನಿಮಿಷ, ಈ ತರ ಇನ್ನೊಂದ್ಸಲ ಏನಾದ್ರೂ ಮಾಡಿದ್ರೆ ಲಡ್ಡು ಪೂಜೆ ರೂಮಲ್ಲಿ ಇರತ್ತೆ, ಆದ್ರೆ ನೀನು ನಿನ್ ಹುಟ್ಟದ ಮನೆಗ್ ಹೋಗ್ತೀಯ, ಅರ್ಥ ಆಯ್ತಾ ಹಂಗಂತ ವಾರ್ನಿಂಗ್ ಕೊಡ್ತಾಳೆ. ಆ ಅರ್ಥ ಆಯ್ತತ್ತೆ ಹಂಗಂತ ಹೇಳಿ ಲಡ್ಡುನ ಪೂಜೆ ರೂಮಲ್ಲಿ ಇಟ್ಬಿಡ್ತಾಳೆ. ಸೂರ್ಯಕಾಂತ ಊರಲ್ಲಿರುವ ಎಲ್ಲಾ ವಿನಾಯಕನ ವಿಗ್ರಹಕ್ಕೆ ಲಡ್ಡುಗಳು ಕೊಡ್ತಾಳೆ. ಅವ್ರ ಮನೇಲಿ ಸಹ ವಿನಾಯಕನ ಹಬ್ಬನ ತುಂಬಾ ಚೆನ್ನಾಗಿ ಮಾಡ್ಕೋತಾರೆ.